ನನ್ನ ಹೆಸರು ದೇವಿದಾಸ್ ಜೋಶಿ, RSC ಜಿಲ್ಲಾ ಘಟಕದ ಅಧ್ಯಕ್ಷ. ಆತ್ಮೀಯರೇ, ಈಗಾಗಲೇ ನಾನು ಈ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ನಮ್ಮ ಬೇಡಿಕೆಗಳ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೇನೆ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಮತ್ತು ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ. ಮುಖ್ಯವಾಗಿ ಈ ಪ್ರತಿಭಟನೆ ಯಾಕೆ ಅನ್ನೋದು ಭಾಳ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನಮ್ಮ ವಿವಿಧ ಬೇಡಿಕೆಗಳಿವೆ. ಅದರಲ್ಲಿ ಮುಖ್ಯವಾಗಿ ನಿರ್ದೇಶನಾಲಯ ಆಗಬೇಕು, ಡೈರೆಕ್ಟರೇಟ್ ಆಗಬೇಕು. ನಿರ್ದೇಶನ ಮಾಡಲಿಕ್ಕೆ ಯಾವುದೇ ಅವಕಾಶಗಳಿಲ್ಲ ಅಂದರೆ ಇಲಾಖೆಗಳಿಗೆ ಅವುಗಳನ್ನು ಮರ್ಜ್ ಮಾಡಬೇಕು. SC, ST ಮತ್ತು BC ಇಲಾಖೆಗಳಿಗೆ ಅವುಗಳನ್ನು ಮರ್ಜ್ ಮಾಡಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಬೇಡಿಕೆ. ಅದಾದ ನಂತರ DCRJ ಅಂದರೆ ಮರಣ ಮತ್ತು ನಿವೃತ್ತಿ ಉಪದಾನ ಅಂತ ಹೇಳಿ ನೌಕರರಿಗೆ ಅದು ಭಾಳ ಮುಖ್ಯವಾದಂಥ ಸವಲತ್ತು. ಯಾಕಂದರೆ ನಿವೃತ್ತಿಯಾದ ಜೀವನ ಭಾಳ ಮುಖ್ಯವಾಗಿರುತ್ತೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆಮೇಲೆ HRA ಕಡಿತದಿಂದ ವಿನಾಯಿತಿಯನ್ನು ಕೊಡಬೇಕು. ಅಂದರೆ ಒಂದು ಕಡೆಯಿಂದ ಕೊಡೋದು ಇನ್ನೊಂದು ಕಡೆಯಿಂದ ಕಸ್ಕೊಳ್ಳುವಂಥದ್ದು ಆಗ್ಬಿಟ್ಟಿದೆ. ಆಮೇಲೆ ಜ್ಯೋತಿ ಸಂಜೀವನಿ, ಆರೋಗ್ಯ ಭಾಳ ಮುಖ್ಯ. ಈಗಾಗಲೇ ನಮ್ಮ ಸುಮಾರು 150 ಜನ ನೌಕರರು ಏನಾಗಿದೆ ಅಂದರೆ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗೆ ಸಾವನ್ನಪ್ಪಿದ್ದಾರೆ. ಯಾವುದೇ ರೀತಿಯಾದಂಥ ಆರೋಗ್ಯದ ವಿಚಾರಗಳಿಗೆ ಆಗಿರ್ಬೋದು ಮತ್ತು ಇನ್ನಿತರ ವಿಚಾರಗಳಿಗೆ ನೋಡಿದಾಗ ಭಾಳ ನಮಗೆ ನೋವಾಗ್ತದೆ, ನೋವಿನ ಸಂಗತಿ ಉಂಟಾಗ್ತಾ ಇದೆ. ಯಾಕಾದರೂ ನಾವು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನುವಂಥ ನಮಗೊಂದು ರೀತಿ ಭಾವನೆಗಳು ಉಂಟಾಗ್ತಾ ಇದ್ದಾವೆ. ಸೊ ಇಷ್ಟೊಂದು ಒಳ್ಳೆ ರಿಸಲ್ಟನ್ನು ನಮ್ಮಿಂದ ಬಯಸ್ತಾ ಇದ್ರಿ, ಎಲ್ಲ ಸವಲತ್ತನ್ನು ನಮ್ಮಿಂದ ಬಯಸ್ತಾ ಇದ್ರಿ. ಆದರೆ ನಮ್ಮ ಸೇವಾ ಭದ್ರತೆಯನ್ನು ಯಾಕೆ ನೀಡ್ತಾ ಇದ್ದಿಲ್ಲ, ನಮ್ಮ ಭವಿಷ್ಯಕ್ಕೆ ಭದ್ರತೆಯನ್ನು ಯಾಕೆ ಒದಗಿಸ್ತಾ ಇಲ್ಲ ಅನ್ನೋದು ನಮ್ಮ ಬಹುಮುಖ್ಯವಾದಂಥ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ. ಅದಾದ ನಂತರ ವಿಶೇಷ 10% ಅಲೌನ್ಸ್ ಕೂಡ ಕೊಡು ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ಯಾಕೆ ಕೇಳ್ತಾ ಇದ್ದೀವಪ್ಪ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಸರ್ಕಾರಿ ಶಾಲೆಗಳಲ್ಲಿ 8ರಿಂದ 10ನೇ ತರಗತಿ ಇರುತ್ತೆ, ನಮ್ಮಲ್ಲಿ 6ರಿಂದ 10ನೇ ತರಗತಿ ಇರುತ್ತೆ. ನಮ್ಮಲ್ಲಿ MOD ಇರುತ್ತೆ, SIT ಇರುತ್ತೆ, ಬೇರೆ ಬೇರೆ ಕೆಲಸ ಕಾರ್ಯಗಳಿರುವುದರಿಂದ 24x7 ನಾವಲ್ಲಿ ಕೆಲಸವನ್ನು ಮಾಡಬೇಕಾಗಿರೋದ್ರಿಂದ ಹಾಗಾಗಿ ನಮ್ಮ ಹಕ್ಕಿದೆ ಅದು 10% ವಿಶೇಷ ಭತ್ಯೆಯನ್ನು ಕೊಡ್ರಿ ಅನ್ನೋದು ನಮ್ಮ ಹಕ್ಕಿದೆ. ಹಾಗಾಗಿ ಅದನ್ನು ಕೊಡ್ರಿ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಸೊ ಹೀಗಾಗಿ ಈ ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಕೊಂಡೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬೇರೆ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ವಸತಿ ಶಾಲೆಗಳಲ್ಲಿ, ಉದಾಹರಣೆಗೆ ಮೈನಾರಿಟಿ ಇಲಾಖೆ ಆಗಿರ್ಬೋದು ಅಥವಾ ಏಕಲವ್ಯ ಮಾದರಿ ವಸತಿ ಶಾಲೆಗಳಾಗಿರ್ಬೋದು, ಅಲ್ಲೆಲ್ಲ ಈ ಸವಲತ್ತುಗಳಿವೆ. ಆದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂಥ ವಸತಿ ಶಾಲೆ ನೌಕರರಿಗೆ ಈ ಸವಲತ್ತುಗಳಿಲ್ಲ. ಅದೇ ನಮ್ಮ ಪ್ರಶ್ನೆ. ಆ ಮಾಧ್ಯಮದ ಮೂಲಕ ನಾವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಮನವಿ ಮಾಡ್ತಾ ಇದ್ದೀವಿ. ಈ ಮಲ್ತಾಣಿ ಧೋರಣೆ ಯಾಕೆ? ಅವರು ಅಷ್ಟೇ ಸೇವೆಯನ್ನು ಸಲ್ಲಿಸ್ತಾರೆ, ನಾವು ಅಷ್ಟೇ ಸೇವೆ ಸಲ್ಲಿಸ್ತೀವಿ, ನಾವು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದೀವಿ, ನಾವು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಈ ಮಲ್ತಾಳಿ ಧೋರಣೆ ಯಾಕೆ? ಅವ್ರಿಗೆ ಸಿಗಬೇಕಾದಂಥ ಸವಲತ್ತುಗಳು ನಮಗೆ ಯಾಕೆ ಸಿಗ್ತಾ ಇಲ್ಲ? ಉದಾಹರಣೆಗೆ ಹೇಳ್ಬೇಕಂದ್ರೆ ಸಮಾಜ ಕಲ್ಯಾಣದಲ್ಲಿ ಇಲಾಖೆಯ ಅಧೀನದಲ್ಲೇ ನಡೀತಾ ಇರುವಂಥ ಆಶ್ರಮ ಶಾಲೆಯಲ್ಲಿ ಸಿಗುವಂಥ ಶಿಕ್ಷಕರಿಗೆ ಸಿಗುವಂಥ ಸೌಲಭ್ಯಗಳು ವಸತಿ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದಂಥ ನೌಕರರಿಗೆ ಸಿಗೋದಿಲ್ಲ. ಅದು ವಸತಿ ಸಮಾಜ ಕಲ್ಯಾಣ ಅಧೀನದಲ್ಲೇ ಬರುತ್ತದೆ. ಈ ವಸತಿ ಶಾಲೆಗಳು ಸಮಾಜ ಕಲ್ಯಾಣ ಅಧೀನದಲ್ಲೇ ಬರುತ್ತವೆ. ಹಾಗಾಗಿ ಈ ಮಲ್ತಾಲಿ ಧೋರಣೆ ಬೇಡ ಅನ್ನೋದು ನಮ್ಮ ಮಾತಿದೆ. ಸಚಿವರು ಒಳ್ಳೆಯ ಮೃದು ಸ್ವಭಾವದವರಾಗಿದ್ದು ನೌಕರರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ಹೊಂದಿದವರಾಗಿರ್ತಾರೆ. ಅಧಿಕಾರಿಗಳು ಅವರಿಗೆ ಮನಮುಟ್ಟುವಂತೆ ಈ ವಿಚಾರಗಳನ್ನು ತರಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದಂಥ ವಿಚಾರ. ಅಧಿಕಾರಿಗಳು ಅವ್ರ ಮನಮುಟ್ಟುವಂತೆ ಈ ವಿಚಾರಗಳನ್ನು ಅವ್ರ ಗಮನಕ್ಕೆ ತಂದು ಅಧಿಕಾರಿಗಳು ನಮ್ಮ ನೌಕರರ ಹಿತವನ್ನು ಕಾಪಾಡಬೇಕು. ನಾವು ಆ ನೌಕರರಿಗೆ ಭವಿಷ್ಯವನ್ನು ಒದಗಿಸಬೇಕು. ನಾವು ಇನ್ನೂ ಹೆಚ್ಚಿನ ರಿಸಲ್ಟ್ ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ. ಇದರಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ಯಾಕಂದರೆ ಇಲ್ಲಿ SC ST OBC ಮಕ್ಕಳು ಇರ್ತಾರೆ, ಬಡವರು ಇರ್ತಾರೆ. ಹಾಗಾಗಿ ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವುದಕ್ಕೆ ನಮ್ಮ ಹಗಲಿರುಳು ನಮ್ಮ ನೌಕರರು ಶ್ರಮಿಸ್ತಾ ಇದ್ದಾರೆ. ಆದರೆ ನೌಕರರಿಗೆ ಇವತ್ತು ಭವಿಷ್ಯ ಇಲ್ಲದಂತಾಗಿದೆ. ಹಾಗಾಗಿ ಆ ನೌಕರ ಭವಿಷ್ಯವನ್ನು ಮುಂದಿಟ್ಕೊಂಡು, ಆ ಬೇಡಿಕೆಗಳನ್ನೇ ಮುಂದಿಟ್ಕೊಂಡು ನಾವು ಇವತ್ತು ಹೋರಾಟವನ್ನು ರಾಜ್ಯಾದ್ಯಂತ ರೂಪಿಸ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ 29 ವಸತಿ ಶಾಲೆಗಳು, 2 PU ಕಾಲೇಜ್ಗಳಿವೆ. ಅಲ್ಲಿರುವಂಥ ಸೇವೆಯನ್ನು ಸಲ್ಲಿಸುವಂಥ ಎಲ್ಲ ವೃಂದದ ನೌಕರರು ಕೂಡ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನಾವು ಏನು ಕೊಡ್ತಾ ಇದ್ದೀವಪ್ಪ ಅಂದ್ರೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ರಿ. ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರುವುದಿಲ್ಲ, ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ಹೋರಾಟವನ್ನು ಹಂತ ಹಂತವಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಬೇಡಿಕೆ ಈಡುವರೆಗೂ ನಮ್ಮ ಧರಣಿ ಮತ್ತು ಸತ್ಯಾಗ್ರಹಗಳು ಮತ್ತು ಬೇರೆ ಬೇರೆ ರೀತಿಯಾದಂತಹ ಹೋರಾಟ ರೂಪವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ನಿರ್ದೇಶನಾಲಯ ಆಗಬೇಕು. ನಿರ್ದೇಶನಾಲಯ ಆಯ್ತಂತಂದ್ರೆ ನಾನು ಕನ್ಸಿಡರ್ ನಾವು ಗೌರ್ಮೆಂಟ್ ಅಂದಂಗೆ. ನಾವು ಒಂದು ರೀತಿ ನಾವು ಅಲ್ಲಿ ದುಡಿಲತ್ತೀವಿ ಅಂತಂತಂದ್ರೆ ಒಂದು ರೀತಿ ನಾವು ಕಾರ್ಮಿಕರೇನೋ ಅಂದಂಗೆ ಭಾವನೆ ಇದೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ನನ್ನಲ್ಲಿ ಒಂದು ಮನವಿ ಏನದಂತಂದ್ರೆ, ನಮ್ಗೆ ಒಂದು ಬೇರೆ ಇಲಾಖೆಗೆ ಹೋಲಿಕೆ ಮಾಡಿದ್ರೆ ಶಿಕ್ಷಣ ಇಲಾಖೆ ಇರ್ಬೋದು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಅಲ್ಲಿ 3 ಕ್ಲಾಸ್ ತೊಗೋತಾರೆ. ಆದರೆ ನಾವು ಮಕ್ಕಳಿಗೆ ನಾವು 6ರಿಂದ 10ನೇ ತರಗತಿವರೆಗೆ 5 ಕ್ಲಾಸ್ ತೊಗೋತೀವಿ. ಆದರೆ ನಾವು ಕೊಡ್ತಕ್ಕಂಥ ಸಂಬಳದಲ್ಲೇ ನಾವು ಜೀವನ ಮಾಡಬೇಕು. ಆದರೆ ಮುಂದೆ ಭವಿಷ್ಯಕ್ಕೆ ನಾವು ರಿಟೈರ್ಮೆಂಟ್ ಆಗಿರ್ಬೋದು, ಅಲ್ಲಿ DCRG ಇಲ್ಲ. ಆನಂತರ ನಮ್ಮ ಮಕ್ಕಳ ಭವಿಷ್ಯ ಏನು, ಇವುಗಳೆಲ್ಲ ಪ್ರಶ್ನೆಗಳಲ್ಲಿ ಸರ್ಕಾರಕ್ಕೆ ನಮಗೊಂದು ನ್ಯಾಯ ಒದಗಿಸ್ಕೊಡ್ಬೇಕಂತಂತಂದ್ರೆ ನಾನು death cum gratuity, retirement.
Retirement graduate fund.
ಅವ್ರ ಬೇಡಿಕೆಗಳಲ್ಲಿ ಪ್ರಮುಖ ಬೇಡಿಕೆ ಏನಂತ, ನಮ್ಗೆ ಕೂಡ ಒಂದು ನಿರ್ದೇಶನಾಲಯ, ಒಂದು ಡೈರೆಕ್ಟರೇಟ್ ನೀವು ಮಾಡಿರಿ ಅಂತ. ಜೊತೆ ಯಾರಾದರೂ ಒಬ್ಬ ಸಿಬ್ಬಂದಿಯವರು ತೀರ್ಕೊಂಡ್ರೆ ಬರೀ 5 ಲಕ್ಷ ರೂಪಾಯಿ ಸಿಗುತ್ತೆ, ನೀವು 25 ಲಕ್ಷ ರೂಪಾಯಿ ಕೊಡ್ರಿ ಅಂತ. ಅವ್ರು ಇದನ್ನು ಹೇಳ್ತಾ ಇದ್ದಾರೆ ಕಿ ಎಲ್ಲಕ್ಕಿಂತ ಟಾಪ್ ರಿಸಲ್ಟ್ ನಾವೇ ಕೊಡ್ತೀವಿ, ಅದಕ್ಕೆ ನಮಗೂ ನಾವು ಎಷ್ಟು ನಾವು ಕೆಲಸ ಮಾಡ್ತೀವಿ, ನಮ್ಗೆ ಇನ್ನೂ ಜಾಸ್ತಿ ಸರ್ಕಾರದ ವತಿಯಿಂದ ಸೌಲಭ್ಯ ಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ಬಂದು ಅವ್ರ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದೀನಿ, ರಾಜ್ಯ ಸರ್ಕಾರಕ್ಕೂ ಮುಟ್ಟಿಸ್ತೀನಿ. ನಮ್ಮ ವತಿಯಿಂದ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಅವ್ರ ಪರವಾಗಿ ನಾನು ಮನವಿ ಮಾಡ್ತೀನಿ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ.